ನಾವು ಬೇರೆ ಮಟನ್ ತಿನ್ಬಿಟ್ಟಿವಿ, ಒಳಗಡೆ ಹೋಗಿ ಕೈತೆಲ್ಲ.
ಸುಮ್ಮನಿರ್ಲಾಯ್ತು.
ಅದಕ್ಕೆ ದೇವ್ರ ದೇವಸ್ಥಾನದ ಹೊರಗಡೆನೆ ಕೂತಿದ್ವಿ, ದೇವರೇ ನಮ್ಗೆ ಇಲ್ಲೇ ಒಳ್ಳೇದು ಮಾಡುವಂತ. ಇಪ್ಪತ್ತೈದು ವರ್ಷದಿಂದ ಗೈಸ್ ಪಾಪ ಇವರು ನಮ್ಮೂರು ಕಂಟಿನ್ಯೂಸ್ ಆಗಿ ಬರ್ತಾನೆ ಇರ್ತಾರೆ ಬೇಸಿಗೆಗೆ ಅಂದ್ರೆ ಯಾವಾಗಲೂ ಐಸ್ ಕ್ರೀಮ್ ಮಾರಕ್ಕೆ ರೆಗ್ಯುಲರ್ ಆಗಿ.
ಈ ಕ್ಯಾಂಡಿ ಕೊಡಿ.
ಚೆನ್ನಾಗಿದೆಯಾ?
ಆಗ್ತಿಲ್ಲ ಮರಿ.
ಅವ ಅವಾಗಿನ ಬಿಸ್ನೆಸ್ ಇವಾಗಿನ ಬಿಸ್ನೆಸ್ ಕೇಳು.
ಇದೊಂದು ಇದೊಂದು ಸೌಂಡ್ ಬಂದ್ರೆ ಮೊದಲು ಬುಕ್ ನೋಟ್ ಬುಕ್
ಆವಾಗಿಂದ ಬಿಸ್ನೆಸ್ ಒಳ್ಳೇದು ಅಂತ.
ಆಗ ಮಕ್ಕಳು
ಹಳೆ
ಈಗ ಹತ್ತು
ಓಡ್ ಬರೋರು.
ಕಬ್ಬಣ.
ಇದು ಹತ್ತು ರೂಪಾಯಿ ಮಾರಿದ್ವಿ, ಅವಾಗ ಎರಡು ರೂಪಾಯಿ ಮಾರಿದ್ವಿ, ನಮಗೆ ಬರ್ಕತ್ತು.
ಆಗಿನ ಸಂಪಾದನೆ ಇವಾಗ
ಒದಿ ಹೆಂಗ್ ಒದಿಬೇಕು ಗೊತ್ತೇ? ದೊಡ್ಡಸ್ಕವಿಗೆ ಸ್ವಾಗತ. ನೆಗಾಡು ಒಂಚೂರು ಅಲ್ಲಿ ನಗ್ನಗಡ್ತಾ ಬಾ ನಮ್ಮ ಊರೊಳಿಕೆ. ಗೈಸ್, ಚನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಸಕ್ ಬಂದಿದೀವಿ. ಕೂತವ್ರು ಐನೂರು ಬಂದಿಲ್ಲ ಇನ್ನೂ ಪೂಜೆ ಮಾಡ್ಸಕ್ಕಪ್ಪ. ರೇಖಾ ನೆಗಾಡು, ಏಯ್ ನೆಗಾಡು ನೆಗಾಡು ಒಂಚೂರು ನೆಗಾಡು ನೆಗಾಡು ನೆಗಾಡು, ಇನ್ನೂ ಅಲ್ಬಿಡು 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 ಅಲ್ಬಿಡು. ಸ್ವಾಮಿಗಳು ಬಂದ್ರು, ಪೂಜೆಗೆ ಹೊರಟ್ರು ಒಳಗಡೆ.
ದೇವ್ರ ತೋರ್ಸ್ಕೊಬರ ಐತೆ. ದೇವ್ರ ತೋರ್ಸಲ್ಲ ಹೋಗ್ರಿ ನೀನು.
ನಾವು ಬೇರೆ ಮಟನ್ ತಿಂದಿಲ್ಲ
ವಿಡಿಯೋ ಮಾಡ್ಕೊತಾವ.
ಬೇಡ ಗೈಸ್, ನಾವು ಬೇರೆ ಮಟನ್ ತಿನ್ಬಿಟ್ಟಿವಿ, ಒಳಗಡೆ ಹೋಗಿ ಕೈತೆಲ್ಲ.
ಏ ನಾನು ಸುಮ್ಮನಿರ್ಲಾಯ್ತು.
ಅದಕ್ಕೆ ದೇವ್ರ ದೇವಸ್ಥಾನದ ಹೊರಗಡೆನೆ ಕೂತಿದ್ವಿ, ದೇವರೇ ನಮ್ಗೆ ಇಲ್ಲೇ ಒಳ್ಳೇದು ಮಾಡುವಂತ ಇಬ್ರನ್ನು ಕಳಿಸಿದೀವಿ.
ನಾನು ತಿಂದಿರ ಗುರು.
ನೀನು ಹೋಗಿದ್ದು ಬರೋಕೆ ಮತ್ತೆ ಒಳಗ ಅದಕ್ಕೆ ಪೂಜೆ ಮಾಡಿಸ್ಕೊಂಬರ್ಲಿ, ಕಾಯ್ತಾ ಇದೀವಿ.
ಸ್ನಾನ ಮಾಡ್ಬಿಡು.
ಗೈಸ್ ಏನು ಗೊತ್ತಾ, ನಾವು ಇನ್ನೂ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳು L K G U K G ಓದ್ಬೇಕಾದ್ರೆ ಒಬ್ರು ಐಸ್ ಕ್ರೀಮ್ ಮಾರಕ್ಕೆ ಬರೋರು ನಮ್ಮೂರಿಗೆ. ಅವಾಗ ಒಂದು ಒಂದು ರೂಪಾಯಿಂದ ಸೀಸಾ ಬರ್ತದಲ್ಲ, ನಾಲ್ಕು ಎಂಟಾಣಿ ಸೀಸಾ, ಹಾಂ ಸೀಸನ ಹೋಗಿ
ಹಾಂ, ಗೊತ್ತು ಗೊತ್ತು ಗೊತ್ತು. ಎಂಟಾಣಿ ಚೀಟ
ಅವಾಗಿಂದ ಇವರೇ ಗೈಸ್ ಬರ್ತಾರ.
ಹೋಗಿ ಪೆಟ್ಟಿ ಅಂಗಡಿಲಿ ಹಾಯ್ಕೊಂಡು ಬಂದು ಕೊಡವು. ಅವಾಗಿನ ಅವತ್ತಿಂದ ಇವತ್ತಿನವರೆಗೂ ನೋಡ್ತಾವೆ ಯಾರು ಅಂತ ತೋರಿಸ್ತೀನಿ ಬನ್ನಿ.
ಅಣ್ಣ ಏನಾಯ್ತಣ್ಣ?
ನೋಡಿ ಇವರೇ ಒಂದು ಇಪ್ ಇಪ್ಪತ್ತೈದು ವರ್ಷದಿಂದ ನಮ್ಮೂರಿಗೆ ಐಸ್ ಕ್ರೀಮ್ ಮಾರಕ್ಕೆ ಇವರೇ ಒಬ್ಬರೇ ಬರ್ತಾ ಇರೋದು.
ಯಾವ್ದೈತೆ
ಯಾರು ಕಾಣ್ತಾ
ಬೇಜಾರು ಬೇರೆಯವ್ರು ಬರ್ತಾರೆ, ಇಪ್ಪತ್ತೈದು ವರ್ಷದಿಂದ ನೋಡೋದು ನಾವು ಇವರೊಬ್ರನ್ನೇ ಇವತ್ತಿಗೂ.
ಇಲ್ಲ, ಯಾರು ಕಾಣೋದಲ್ಲ ಅದು.
ಯಾವ್ದೈತಣ್ಣ?
ವಿಡಿಯೋ ಮಾಡ್ಕೊಂಡು ಯೂಟ್ಯೂಬ್ ಅಲ್ಲಿ ಹಾಕೋದು.
ಸರಿ ಕಾಣ್ತ ಮಕ್ಕ ಕಾಣ್ತಾ ಅಲ್ವಾ?
ಹ್ಞೂ ಯಾರ್ದು
ನಾನು ಉಲ್ಟಾ ಉಲ್ಟಾ ಮಾಡ್ತಾನೆ.
ಯಾಕೋ ಬರು ಕಾಣಿಸ್ತೈತೆ ನಿಮ್ದು.
ಕಾಣ್ತದೆ ಇಲ್ಲಿ.
ಇಲ್ಲಿ ತೋರ್ಸ್.
ಇಪ್ ಇಪ್ಪತ್ತೈದು ವರ್ಷದಿಂದ ಗೈಸ್ ಪಾಪ ಇವರು ನಮ್ಮೂರು ಕಂಟಿನ್ಯೂಸ್ ಆಗಿ ಬರ್ತಾನೆ ಇರ್ತಾರೆ ಬೇಸಿಗೆಗೆ ಅಂದ್ರೆ ಯಾವಾಗಲೂ ಐಸ್ ಕ್ರೀಮ್ ಮಾರಕ್ಕೆ ರೆಗ್ಯುಲರ್
ಇಲ್ಲ, ಹಿಂಗ್
ಯಾಕೋ ಬರು ನನಗೆ ಈ
ಆಗಿ.
ಏಯ್ ಬೇಡ, ಇದು ತಗೋ.
ಕ್ಯಾಂಡಿ ಈ ಕ್ಯಾಂಡಿ ಕೊಡಿ, ಕ್ಯಾಂಡಿ. ಹಾಂ, ಆರೆಂಜು
ಇವ್ರಿಗೆ ಮೆಚ್ಚಲೇಬೇಕು.
ಇದು ಕುಲ್ಫಿ ಕುಲ್ಫಿ ಇದೆಯಾ?
ನಾವು ಬುದ್ಧಿ ಬಂದಿತ್ತವಿಂದ ಇವತ್ತಿನವರೆಗೂ ಇವ್ರನ್ನೇ ನೋಡ್ತಾನೆ ಇದೀವಿ.
ಕುಲ್ಫಿ ತಗೋ ಇನ್ನೊಂದು ನನಗಿದು ಟೇಸ್ಟ್ ಮಾಡೋದು.
ಕುಲ್ಫಿ ಬೇಡಮ್ಮ, ಬೇಡ.
ತಾಳ್ರ ತಾಳ್ರ ಬಾ ಈಸ್ಕೋ ಐಸ್ ಬನ್ನಿ, ಯಾರಿಗೆ ಬೇಕು ಬನ್ನಿ.
ಅದು
ನನಗೆ ಇದು ಇನ್ನೂ ಕೊಡು, ಅಲ್ಲೇ ಸುಮಾರು ದಿನ ಆಗುತ್ತೆ ತಿಂದದು.
ಹಾಂ ಮಗ ನಿಂಗೆ
ಮೊದಲೆಲ್ಲ ಎಷ್ಟು ರೂಪಾಯಿ ಕೊಡಿ ಹೇಳಿದ? ನಾ ಒಂದು ರೂಪಾಯಿಗೆ ಎರಡು ಹ್ಞೂ ಕೊಡ್ತಿದ್ದೆ
ಎರಡು ರೂಪಾಯಿ, ಎರಡು ರೂಪಾಯಿ ಒಂದು, ಎರಡು ರೂಪಾಯಿ ಅಲ್ವಣ?
ಏ ಎರಡು ರೂಪಾಯಿ ಅಲ್ಲ, ಒಂದು ಎರಡು ರೂಪಾಯಿ ಅದು ಮುಂಚೆ.
ಹಾ, ಎರಡು ರೂಪಾಯಿ, ಎರಡು
ಅಲ್ಲ, ನಮ್ಮ ಕಾಲದಲ್ಲಿ ಒಂದು ರೂಪಾಯಿ.
ಅಯ್ಯೋ, ನೀ ನೀನು ಹಂಗಂತೀಯ?
ರೂಪಾಯಿ.
ನಾನು
ಈ ಬಾ ಬೇಗ.
ಅಲ್ಲ, ಹಾಲು ಕೊಡ್ದೆ, ಹಾಲು ಇದು ಹಾಲು ಬರ್ತಿತ್ತಲ್ಲ ಇನ್ನೊಂದು, ಅದು ಎರಡು ರೂಪಾಯಿ.
ಆಲೈಸು
ಆಲೈಸ್ ಆಲೈಸು
ಹಾಲ್ ಐಸು,
ಅದೇ ಅದು ಅದೇ
ಆಲೈಸು. ಏ
ಹಾಲ್ ಐಸ್ ಎರಡು
ಇದು
ಇದೆಲ್ಲ ಇದು ಬಿಡು.
ರೂಪಾಯಿ.
ಕ್ಯಾಂಡಿಲ್ ಬರೋದು ಎರಡು ರೂಪಾಯಿದು.
ಕ್ಯಾಂಡಿಲ್ ಇರೋದನ್ನ ಈ ಟೇಸ್ಟ್ ಮಾಡಿರೋದು ಅವಾಗ ಅದೇ ಟೇಸ್ಟು.
ಹೌದಾ?
ಯಾವ್ದು
ಅಲ್ಲ, ಹಾಲ್ ಐಸ್ ಎರಡು ರೂಪಾಯಿ ಕುಡಿಯುತ್ತಾನೆ, ಇದು ಒಂದು
ಅದ ಎಲ್ಲ ದುಡ್ಡು ಇರೋರು ತಿಂತಿದ್ರಾಗ.
ಇದು ಐವತ್ತು ಪೈಸಾ, ಐವತ್ತು ಪೈಸಾ.
ರೂಪಾಯಿ. ಅಯ್ಯೋ, ಯಾವಾಗ ಹೇಳು.
ಬುಕ್ಕು
ಈಗಿಲ್ಲ
ಹಾ, ನಿಮ್ಗೆ ಯಾವ್ದು ಬೇಕು?
ಸೀಸಾ ಬಿಯರ್
ಈ ಥರದಾ?
ಅದು ಹೋಯ್ತು ವ್ಯಾಪಾರ
ಬಾಟ್ಲು ಕೊಡ್ತಿದ್ರು ಗೈಸ್ ಅಂತ ಹೇಳು.
ಹಾಗೆಲ್ಲ
ರೇ. ಐದು ಪೈಸೆ ತಗೊಂಬಂದು
ಸರಾಯಿ ಸೀಸಾ
ಬೇಕೆ
ಮಂಡ್ಯದಿಂದ ಕೊಪ್ಪದಿಂದ ಬರುವಾಗ
ಬುಕ್ಕು
ಅಣ್ಣ ಇಲ್ಲ
ಐದು I ಐದು ಪೈಸೆ ತಗೊಂಡು ಹಾಂ ಸರ್,
ಅವೆಲ್ಲ ಕೊಟ್ಟು ತಿಂತಿದ್ದ ಗೈಸ್ ಐಸ್ ಕ್ರೀಮ್. ಐವತ್ತು ಪೈಸೆ ಒಂದು ರೂಪಾಯಿಗೆಲ್ಲ ಐಸ್ ಕ್ರೀಮ್ ತಿಂತಿದ್ದ ಅವಾಗಿದ.
ಬನ್ನಿ ಬನ್ನಿ, ಗಂಡಿ ಏನು ಕೊಡಿಸ್ತಾರೆ.
ಆಗ ಹಾಲ್ ಐಸ್ ಯಾರು ತಿಂತಾರೆ ಅವ್ರ ಹತ್ರ ದುಡ್ಡು ಐತೆ ಅಂತ ನಮಗೆ. ಹಾಲ್ ಐಸ್ ಬಂದು ಎರಡು ರೂಪಾಯಿ ಅವಾಗ.
ಹ್ಮ್ ಅವಾಗ ಆಲೈಸ್ ಯಾರು ತಿಂತಾರ ಅವರು ಗಟ್ಟಿ.
ಎರಡು ರೂಪಾಯಿ ಹಾಲ್ ಐಸು ಯಾರು ತಿಂತಾರೆ ಅವ್ರ ಹತ್ರ ದುಡ್ಡು ಐತೆ.
ಈ ಥರದ ಆ ಥರದ ಒಂದು ಆ ಥರದ್ದು.
ಕೆ ಜಿ ಗಟ್ಟಲೆ ಹಾಕ್ಬೇಕಾಯ್ತಾಗ ಒಂದು ಆಲೇಸ್ಗೆ.
ಹಾಂ
ಹ್ಞೂ ಬುಕ್ಕು ಯಾವ್ಯಾವ ಹಳೆ ಬುಕ್ ಸಿಗ್ತವೆ ಎಲ್ಲ ಹಾಕಿರೋವು.
ಹುಡುಗಿ ಕರಿ ತಿಂತಾಡಪ್ಪ.
ಒಂಥರ ಚೆನ್ನಾಗಿತ್ತು ಅವಾಗ.
ಗುಡ್ಡೆ
ಐದು ಪೈಸೆ ತಗೊಂಬಂದ್ಬಿಟ್ಟು ನಾನು ಹತ್ತು ಪೈಸೆ ಮಾರೋದು.
ಐದು ಪೈಸಾ, ಹಾಂ
ಯಾವ್ದು ಬೇಕು ಬಾ ತಗೋ.
ಹತ್ತು ಪೈಸೆ ಮಾಡ್ತಿದ್ದ.
ಇದು ಫೋನು ಎಲ್ಲ
ಎಷ್ಟನೇ ಇಸ್ವಿಲಿ?
ಬೇಡವಾ?
ಆವಾಗ ಆಯಿತು, ಆಗೋಯ್ತು ಬಿಡು.
ವಿಷಯ
ಮಿಸ್ ಆಯ್ತಾನ?
ನಾವೆಲ್ಲ ಎರಡು ಸಾವಿರನೇ ಇಸ್ವಿಯಿಂದ ನೋಡಿದ್ದೀವಿ ನಿನ್ನ.
ಒಂಬತ್ತು ಎಲ್ಲ
ಒಮ್ಮೆ ಚಿಕ್ಕ ಚಿಕ್ಕ ಮಕ್ಕಳು ಗೈಸ್. ಇವಾಗ ಇದು ಹತ್ತು ರೂಪಾಯಿ ಒಂದು.
ಮನೇಲಿ ಇತ್ತಲ್ಲ
ಇವಾಗ ಯಾವ್ದಾರು ತಗೊಳ್ಳಿ, ಸುಮಾರು ಥರ ಐತೆ, ಯಾವ ತಗೊಂಡ್ರು ಹತ್ತು ರೂಪಾಯಿ.
ಐವತ್ತು ಪೈಸೆ ಒಂದು.
ಅದು ಅದು
ಅವಾಗ ತಗೋಬೇಕಾರೆ ಐವತ್ತು ಪೈಸೆ ಒಂದು.
ಹ್ಞೂ ನೋಡಿ ಎಷ್ಟು ಥರ ಐಟಮ್ ಒಳಗಡೆ. ಇವೆಲ್ಲ ಯಾವ್ದು ತಗೊಂಡ್ರು ಹತ್ತು ರೂಪಾಯಿ.
ಅದು ಆಯಿತು.
ಮತ್ತ್ಯಾ ಆರೋಗ್ಯ ಎಲ್ಲ ಸೌಖ್ಯವೇ?
ಫೋನ್
ಚೆನ್ನಾಗಿದೆಯಾ
ಹೆಂಗೈತ್ ಬಿಸ್ನೆಸ್ ಕೇಳು.
ಆಶೀರ್ವಾದ ಇದ್ರೆ
ಅವಾಗೆ ಇವಾಗೆ ಬಿಸ್ನೆಸ್ ಹೆಂಗೈತೆ?
ಬಿಸ್ನೆಸ್ ಈಗ?
ಈಗಿಲ್ಲ, ಆವಾಗ ಚೆನ್ನಾಗಿತ್ತು, ಈಗಿಲ್ಲ, ಈಗಿಲ್ಲ.
ಈಗಿಲ್ಲ, ಈಗೆಲ್ಲ ಯಾರು ಇಲ್ವಾ
ಈಗ
ಹೇಳ, ಆಗಿನ
ಕೆಲವಲ್ಲ ಹಳ್ಳಿಲಿ.
ಈ ಸೌಂಡ್ ಕೇಳಿದ್ರೆ
ಅದೆಲ್ಲ
ಬಿಸ್ನೆಸ್ಗೂ ಈಗಿನ ಬಿಸ್ನೆಸ್ಗೂ ಏನ್ ಡಿಫ್ರೆಂಟ್ ಇದೆ ನೋಡಿ ಗೈಸ್ ಅಂತ ಹೇಳ.
ಬರೋ ಯಾರು ಇವಾಗ? ಮೊದ್ಲು ಈ ಸೌಂಡ್ ಅಲ್ಲಿ ಕೇಳಿಸ್ತಾ ಇದ್ರೆ ಇಲ್ಲಿ ಯಾರೇ ಬಾಟ್ಲು ಹುಡುಕ ಓಡೋಗವ್ ನಾವು.
ಹ್ಞೂ ಆಯ್ಯ ತಿಪ್ಪೆಲ್ಲ ಓಡೋರು.
ಹಾಂ ಅಲ್ಲ, ಅವ ಅವಾಗಿನ ಬಿಸ್ನೆಸ್ಗೆ ಇವಾಗಿನ ಬಿಸ್ನೆಸ್
ಆವಾಗ ಓಡೋಕ್ಕಾಗ್ತಿರಲಿಲ್ಲ ಮರಿ.
ಇದೊಂದು ಇದೊಂದು ಸೌಂಡ್ ಬಂದ್ರೆ
ಕೇಳು.
ಆವಾಗಿಂದ ಬಿಸ್ನೆಸ್ ಒಳ್ಳೇದು ಅಂತ.
ಮೊದ್ಲು ಬುಕ್, ನೋಟ್ ಬುಕ್,
ಈಗ
ಆಗ ಮಕ್ಕಳು ಓಡ್
ಹಳೆ
ಹತ್ತು ಹತ್ತು
ಬರೋರು.
ಕಬ್ಬಣ
ಇದು ಹತ್ತು ರೂಪಾಯಿ ಮಾರಿದ್ವಿ, ಅವಾಗ ಎರಡು ರೂಪಾಯಿ ಮಾರಿದ್ವಿ, ನಮಗೆ ಬರ್ಕತ್ತು.
ಆಗಿನ ಸಂಪಾದನೆ ಇವಾಗ ಮಾಡಕ್ ಆಯ್ತಲ್ಲ, ಅದೇಳು.
ಹಾಂ ನೋಡಿ ಎಸ್, ಇವಾಗ ಹತ್ತು ರೂಪಾಯಿಗೆ ಮಾರಿದ್ರು ಅವ್ರಿಗೆ ದುಡ್ಡು ದುಡ್ಡು ಆಯ್ತಾ ಇಲ್ಲ ಅವ್ರಿಗೆ.
ನಾನು ಹೇಳಲ್ವಾ, ಐದು ಐದು ಪೈಸೆ ತಗೊಂಬಂದು
ಅವಾಗ ಬರೀ ಅವಾಗೆಲ್ಲ ಬರೀ ಹತ್ತು ಒಂದು ರೂಪಾಯಿಗೆ ಮಾಡಿದ್ರು ಎರಡು ರೂಪಾಯಿ ಮಾರಿದ್ರು ತುಂಬ ಖುಷಿಯಾಗಿರ್ತಿದ್ರು ಅವರು.
ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ಮುಂಚೆ ಅವರು ಒಂದ್ ರೂಪಾಯಿಗೆ ಎರಡು ರೂಪಾಯಿಗೆ ಐಸ್ ಮಾರ್ತಿದ್ರು ಗೈಸ್. ಅವಾಗ ಇನ್ನೂರು ರೂಪಾಯಿ ಮಾಡಿದ್ರು ಎರಡ್ ಸಾವಿರ ರೂಪಾಯಿ ಲೆಕ್ಕಾಚಾರ ಗೈಸ್.
ಅದೇ ಚೆನ್ನಾಗಿತ್ತು.
ಈಗ ಎರಡ್ ಸಾವಿರ ರೂಪಾಯಿ ಮಾಡಿದ್ರು ಎಂತಕ್ಕೂ ದುಡ್ಡಿಲ್ಲ ಗೈಸ್.
ಯಾತ್ಕೋಬೇಕಿಲ್ಲ ನೋಡಿ,
ಹ್ಞೂ
ನೋಡಿ ಗೈಸ್.
ಕಟ್ಟಾಗೋಯ್ತು.
ಹಾಂ
ಹದಿನೈದು ಕಟ್ಟಾಗೋಯ್ತು, ನಿಂತೋಯ್ತು ಗಾಡಿ, ಎಲ್ಲೂ ಹೋಗಲಿಲ್ಲ.
ನೋಡಿ, ಹೋಗಿ ನಿಧಾನ ಕೊಡಾಡು ಹುಷಾರಾಗಿ.
ಯಾವ್ದು ಚಿಕ್ಕ ಹುಡುಗಿ ಅದ್ರ ತರ ಕೇಳು ಐತಿನ್ಕೆ ಬಾ.
ಅಲ್ಲಿಂದ ಮೆತ್ತಗೆ ಯಾರೋ ಮಾಡಿಕೊಟ್ರು.
ಹ್ಞೂ ಹ್ಞೂ
ಆಮೇಲೆ ತಗೋ ಸುಮ್ಮನೆ ಬಂದೆ. ಇನ್ನು ಎಷ್ಟಿದೆ ನೋಡಿ ಮಾಲ್, ಇನ್ನೂ ಒಂದೂವರೆ ಸಾವಿರ ರೂಪಾಯಿ ಮೇಲಿದೆ.
ಮಾಲು ಆಯ್ತು ಆಯ್ತು, ನಿಧಾನ ಮಾಡು, ಪರವಾಗಿಲ್ಲ.
ಹುಡುಗಿ ಮೆಟ್ಕಬೇಡ,
ಸತ್ಯಾ
ಇನ್ನು ಇಲ್ಲ, ತೊಗೊಂಡೋಗಿ ಮಡಗ್ಬಿಡೋದಿಲ್ಲ.
ನೀ ಮೆಟ್ಕೋಬೇಡ.
ಹ್ಞೂ ಆಯ್ತು,
ಸ್ಲೀಪರ್ ಎಲ್ಲ ಐತೆ.
ಆಯ್ತಾ ಕಾಸಾಯ್ತಾ?
ಆರೋಗ್ಯ ನೋಡ್ಕೊ.
ಹಿಂಗೆ ನಡ್ಕೊಂಡೆ ಕರ್ಕೊಂಡೋಗಿ.
ಮದುವೆ ಮಧ್ಯಾಹ್ನ ಬರ್ಬೇಕಾಯ್ತು.
ಹಾಂ ತಿರ್ಗಂಚಿ ಇವತ್ತೆಲ್ಲ ಮಂಗಳವಾರ ಮದನಟ ಮುಡಿತಾವು
ಮಂಗಳೂರ ಅಲ್ಲಿ ಬಂದ್ಬಿಡು, ಮನಟಿ ಕುಡಿತು.
ಇಲ್ಲಿ ಇದು ಮದುವೆನಾ? ಓ ಇಲ್ಲಿ ಇಲ್ಲಿ
ಇದು ಮದುವೆ,
ಮದುವೆ ಇವತ್ತು,
ಇಲ್ಲಿ
ಅದು ಬೇರೆ ಅದು ಬೇರೆ.
ನೆನ್ನೆ ಇವತ್ತು.
ಇದು ಮದುವೆ ಮಾದಪ್ಪನ ಚೌಟ್ರಿ ಆಗಿ ಕರ್ಕೊಯ್ತಾರ ಮನೆಗೆ.
ಕರ್ಕೊಂಬರ್ತಾರೆ ಇವತ್ತು.
ಹ್ಮ್ ಹಾ
ಹ್ಞೂ
ಓ ನಿನ್ನೆ ಹಂಗಿದ್ರು ಬೆಳಿಗ್ಗೆ ನಿನ್ನೆ ಬರ್ಬೇಕಾಯ್ತು ನಾನು, ಇಲ್ಲ ಆಗೋದು.
ಅಲ್ಲಿ ಬರ್ಬೇಕಾಯ್ತು ನೀನು, ಚೆನ್ನಾಗ್ ಬಿಸ್ನೆಸ್ ಆಗ್ಬಿಡೋದು ಚೌಟ್ರಿ ಹತ್ರ.
ನಾನು ಇದ್ಕೋದೆ ಅಲ್ಲೇ ಚಾಟ್ನಲ್ಲಿ ಒಂದು.
ಸ್ವಾಮಿ.
ಗೈಸ್ ಫೈನಲಿ ಕರ್ಕೊಂಡು ಬಂದು ಮನೆ ಹತ್ರ ಹೊಸ್ಲು ತೊಳೆದು ಒಳಗಡೆ ಕರ್ಕೊಂತ ಇದೀವಿ. ಇಕ್ಕೋ, ಒಳ್ಳೇದು ಮಾಡಲಿ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ಇಕ್ಕೋ.
ಕಾಣ್ತವ ಮಾಡ್ಬೇಕು ಮಾಡ್ಬೇಕು.
ಹೆಣ್ಣು ಗಂಡಿಗೆ ಮಾಡಲ್ಲ ತಾನೆ?
ಇನ್ನೇನ್ ಬರ್ತಿ ಮಡಿಕಲ್ದ ಏನ್ ಮಾಡ್ತಿದ್ರಿ?
ಆರತಿ ರೆಡಿ ಮಾಡಿ,
ಆರತಿ ಕಾಲ್ ತೊಳಿತಾರ ಕಣವ. ಈಗ ಪೂಜೆ ಮಾಡಲ್ಲ, ಕಾಲ್ ತೊಳ್ದಾರೆ. ಮುಂಚೆನೆ ಮಾಡ್ಕೊಂಡು ಹೊಟ್ಟೆ ತಿಂದು.
ಆರತಿ ರೆಡಿ ಮಾಡಿ, ಆರತಿ ಮಾಡ್ಬಿಟ್ಟು ಒಳಗಡೆ ಕರ್ಕೋಬೇಕು.
ಅಲ್ಲೇ ರೆಡಿ ಆರತಿ ಮಾಡ್ಬಿಟ್ಟು ಅಲ್ಲೇ ಬಿಡಿ.
ನೆಗಾಡ್ರ ಒಂಚೂರು ಖುಷಿ ಖುಷಿಯಾಗಿ ಬರ್ರ ಮನೆ ಒಳಗೆ. ಇಬ್ರು ಸುಸ್ತಾಗ್ಬಿಟ್ಟಿದ್ದೀರಿ. ಏನು ಆಟ ಕಾಣಲ್ಲಪ್ಪ ಇದು.
ಇಲ್ಲಿ ಮಡ್ಗನೆ.
ಸೇರು ಟೀ.
ಹಾ, ಏನ್ ಮಾಡ್ಬೇಕೀಗ? ಏನ?
ಇಲ್ಲ ಇಲ್ಲ.
ಏ ಬೇಡ ಬೇಡ,
ಮುಂದಕ್ಕೆ ಮಾಡ್ಕೊಂತವ.
ತಡಿ.
ಈಗ ಎತ್ಕೋಬೇಡ, ನಾನು ಹೇಳ್ದಾಗ ಮಾಡ್ತೀನಿ.
ಹಾ, ಏನ್ ಅನ್ಬೇಕೀಗ?
ಬಿಡಕ ಅವಳೆ ಟೈಮ್ ಆಗೋಯ್ತು ಬಿಡಕ.
ಬಿಡಲ್ಲ.
ಏ ಬಿಡೋದಿಲ್ಲ, ಅಲ್ಲೇ ಇರು.
ನಾ ಬಿಡಲ್ಲ. ಏನ್ ಕೊಟ್ರಿ? ನಾನು ಬಿಡಕ್ಕೆ ಬಿಡಕ್ ಏನ್ ಕೊಟ್ಟಿರಿ?
ಹಾ,
ಹತ್ತು ರೂಪಾಯಿ ಕೊಡ್ತೀವಿ, ಸೈಡ್ ಮಾಡಿ.
ಏ ಐಸ್ ಕಡ್ಡಿ ಬದಲ್ಲ ಹತ್ತು ರೂಪಾಯಿಗೆ ಈಗ ಮಗನ ಐದು ಹತ್ತು ರೂಪಾಯಿ ಕೊಟ್ಟನಂತೆ.
ಹತ್ತು ರೂಪಾಯಿ ಕೊಡ್ತೀವಿ, ಆಯ್ತಾ?
ಪವನ ಚಾಕ್ಲೇಟ್.
ಹತ್ತಾಗಲ್ಲ.
ಎರಡು ಕಾಲೊಂದು ತಿಪ್ಪೆ ಕೆರೆತದ ಕೊಡ್ತೀನಿ ನಾನು.
ಹಾ, ಆಯ್ತು. ಎರಡು ಎರಡು ಇನ್ನೇನು ಬೇಕು?
ಅದು ಬೇಡ ನನ್ಗೆ.
ನೀ ಡಿಮ್ಯಾಂಡ್ ಮಾಡಿ, ನೀನೇ ಏನ್ ಬೇಕು ಅಂತ.
ಮೂರಡೆ ಬಾಂಗ್ಲ ಇದ್ರು ಸರ.
ಹಾ,
ಅದು ಬೇಡ ಅನ್ನಲ್ಲ. ಮಾರ್ಕೆಟ್ ಬಂದು ಮೂರಲ್ಲಿ ಹಾಕಿ.
ಎರಡು ಕಾಲ್ದ ತಿಪ್ಪೆ ಕೆರೆ ಕೊಡ್ತೀವಿ, ಸರಿ ಮಾಡು.
ನಂಗ್ ಬೇಡ.
ಇವ್ರು ಏನ್ ಕೇಳ್ತಾರೆ ಅದು ಕೊಟ್ರೆ ಅಷ್ಟೇ ಬಿಡೋದು. ಕೇಳಿ ಏನ್ ಬೇಕು ಕೇಳಿ,
ಬೇಗ ಬೇಗ, ಟೈಮ್ ಆಯ್ತು.
ಬಿಡಕ.
ಏ, ನಿನ್ ಮಗ ತಗೋಯ್ತೀನಿ ಹೋಗು.
ಹಾ,
ಏನ್ ಬೇಕು ಅಂತ ಕೇಳಬೇಕು.
ನಾಲ್ಕಲ್ ಬೇಕಾ? ಏನ್ ಇನ್ನೇನ್ ಬೇಕು ಹೇಳು.
ಟೈಮ್ ಆಯ್ತು ನೀನು.
ಹಾ,
ಹೇಳು. ನಾಚ್ಕತಿಯಲ್ಲಮ್ಮ, ಕೇಳು ಏನ್ ಬೇಕು ಅಂತ.
ಕೋಳಿ ಬೇಕಾ? ಆಯ್ತು, ಎರಡು ಕೊಡ್ತೀವಿ ಬಿಡು ಕೋಳಿ.
ಚೆನ್ನಾಗ್ ಮಾಡಪ್ಪ ಅಂದ್ರೆ.
ಹಾ, ಹಾಕಿ ಶೇರ್ ಮಾಡ್ಗಿ. ಹೇಗೆ?
ಚೆನ್ನಾಗ್ ಮಾಡಪ್ಪ, ಚೆನ್ನಾಗೇನು ಮಾಡಪ್ಪ.
ಏ, ನಾನು ಹೋಗಿ ನಾನೇ ಕರ್ಕೊಂಡ್ ಬಂದೆ ನಿನ್ನ. ರೇಖಾ ರೇಖಾ ರೇಖಾ.
ಪವನ ಪವನ ಬಾಯ್ ಗೌಡ ಇಲ್ವಾ ನಿಮ್ಮ?
ಪವನ್ ಕುಮಾರ್, ಪವನ್ ಕುಮಾರ್, ಏಯ್ ಪವನ್ ಕುಮಾರ್ ಅಂತ ಫುಲ್ ಕೈ ಫುಲ್
ಕುಮಾರ್ ಪವನ್ ಕುಮಾರ್ ಪವನ್ ಕುಮಾರ್.
ಅಲ್ಲಿ ಏನ್ ಮಾಡೋದು?
ಮೊದಲಕಾಯಿಂದ.
ಒದಿ ಹೆಂಗ್ ಒದಿಬೇಕು ಗೊತ್ತೇ? ಪವರ್ ಸಾಕಾಗ್ಲಿಲ್ಲ, ಇನ್ನೂ ಜೋರಾಗಿ ಒದಿಬೇಕಿತ್ತು.
ಹೋಗ್ಬೇಡ. ದೇವ್ರ ಮನೆ ತಗೊಂಡು.
ಹಾ, ಕೈ ಮುಗಿರಿ ದೇವ್ರಿಗೆ.
ಈರುಳ್ಳಿ ಬೆಳ್ಳುಳ್ಳಿ ಕೊಡ್ತಾರೆ ಅಂತ ಸಿಗ್ತಾ ಇರೋದು.
ಈಚೆ ಕಡೆ ಗಿಡಪ್ಪ.
ಏನಂತ ಹೇಳ್ತು? ಈಗ ಫೋನ್ ಮಾಡಿ.
ಫೋನ್ ಮಾಡಿ ಹೇಳಿ, ಅದೇನು ಇನ್ನೂ ಹಳೆ ಕಾಲದಲ್ಲಿ ಇದ್ದೀರಾ ಒಂದ್ಸಲಿ.
ಫೈನಲಿ ಮದುವೆ ಎಲ್ಲ ಮುಗಿಸ್ದು ಕರ್ಕೊಂಡು ಬಂದು ಇವತ್ತಿಗೆ ಮದುವೆ ಕಾರ್ಯ ಮುಗೀತು. ನಾಳೆ ನಾಳೆ ನಾ- ನಾಡಿದ್ದು ಕರ್ನರಿ ಐತೆ ಬೀಗ್ರೂಟ, ಅದಕ್ಕೆ ರೆಡಿ ಮಾಡಬೇಕು.
ಮುಯಿ ಕಲೆಕ್ಷನ್.
ಮುಯ್ ಕನೆಕ್ಷನ್ ಮುಯ್ ಎಲ್ಲ ಇಲ್ಲಿ ಇನ್ನು ಮುಯ್ ಲೆಕ್ಕ ಹಾಕ್ಬೇಕು ಎಷ್ಟು ಬಂದೈತೆ ಅಂತ. ಎಲ್ಲ ಎಷ್ಟು ಹಾಕಿರ್ತಾರೆ ಗೊತ್ತಿಲ್ಲ. ಎಷ್ಟು ಸಂಪಾದನೆ ಮಾಡಿದ್ದೀವಿ ಮಚ್ಚ? ಲೆಕ್ಕ ಹಾಕಿ ಹೇಳ್ತೀವಿ ಗೈಸ್ ಮುಯ್ ಎಷ್ಟು ಬಂದೈತೆ ಅಂತ. ನೆಕ್ಸ್ಟ್ ಬೀಗ್ರೂಟಕ್ಕೆ ನಾಳೆಯಿಂದ ಎಲ್ಲ ರೆಡಿ ಮಾಡ್ಬೇಕು. ಇವತ್ತಿನ ನಾಡಿದ್ದು ಬೀಗ್ರೂಟ ಇರೋದು, ಅದಕ್ಕೆಲ್ಲ ರೆಡಿ ಮಾಡ್ಬೇಕು ಗೈಸ್. ಅದಿರೋದು ಮದರಟಮ್ ದೇವಸ್ಥಾನದ ಹತ್ರ ಇವತ್ತು ಹೋಗಿದ್ವಲ್ಲ ಅಲ್ಲೇ, ಅದಕ್ಕೆ ರೆಡಿ ಮಾಡಬೇಕು. ಬನ್ನಿ ಗೈಸ್, ನಾಡಿದ್ದು ಬೀಗ್ರೂಟ ಇದೆ, ಅದಕ್ಕೆಲ್ಲ ಡಿಸ್ಕಷನ್ ಮಾಡ್ತಾವ್ರೆ ಏನೇನು ಸಾಮಾನು ಬೇಕು ಏನೇನು ತರಬೇಕು ಅಂತ.
ರೇಟ್ ಕಣ ಹದಿನೈದು ದಿಕ್ಕಿಗೆ ಅನ್ನ ನಾನು ಅಣ್ಣ ಇವಂದು ರಮೇಶ್ ಅಣ್ಣಂದು ಅವ್ರಕ್ಕೆ ತರಕಾರಿ
ಈಗ
ಬಂದ ಶಿಷ್ಯ ಈಗ
ಫುಲ್ಲು ತರಕಾರಿ
ಎದ್ ಬಂದಿದ್ದಾನೆ ಅಂತ ಹೇಳು ಬಂದಿವನು.
ಈಗ ಈಗ ಎದ್ದು ಬಂದ ಮಲ್ಗ್ಬಿಟ್ಟು ಪಾಪ.
ಪಾಪ.
ಎಲ್ಲ
ಆಯ್ತಪ್ಪ ನಿಮಗೆ
ಎಲ್ಲ ಡಿಸ್ಕಷನ್ ಮಾಡಿ ಎಲ್ಲ ಲೀಸ್ಟ್ ಮಾಡವ್ರೆ ಏನೇನು ತರಬೇಕು. ನಾಳೆ ಬೆಳಿಗ್ಗೆ ಹೋಗಿ ಮಂಡ್ಯಕ್ಕೆ ಹೋಗಿ ತರಬೇಕು.
ಹೆಲ್ಪ್ ಮಾಡೋದು, ಇದಕ್ಕೆ ಹೆಲ್ಪ್ ಮಾಡೋದು.
ಗಂಡು ಹೆಣ್ಣು ನಮ್ಮ ಮನೆಗೆ ಊಟ ಕರ್ಕೊಂಡು ಹೋಗ್ತಾ ಇದೀವಿ. ಹೆಣ್ಣು ಅವ್ರ ಮನೇಲಿ ಊಟ ಮಾಡಂಗಿಲ್ವಂತ ಪಾಪ. ಫಸ್ಟ್ ದಿನ ಬಂದಾಗ ಗಂಡನ ಮನೇಲಿ ಗಂಡನ ಮನೇಲಿ ಊಟ ಮಾಡಂಗಿಲ್ವಂತ ಹೆಣ್ಣು.
ಈ ಚಿಂತೆ
ಅದಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ ನಮ್ಮ ಮನೆಗೆ ಊಟಕ್ಕೆ ಅಂತ ಪಾಪ ಇಬ್ರು.
ಇಲ್ಲ. ನಾನು ಅಟ್ಲೀಸ್ಟ್ ಕಾರ್.